ಚಿಕ್ಕಮಗಳೂರು ಹಾಗೂ ತರೀಕೆರೆಯ ಹೆಸರಾಂತ ಎವಿಎಸ್ ಬಿಎಡ್ ಕಾಲೇಜು ವತಿಯಿಂದ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕರ ನಿರಂತರ ಸಹಾಯವಾಣಿ ಸಹಯೋಗದೊಂದಿಗೆ ಜನವರಿ 19ರಂದು ಭಾನುವಾರ ಬೆಳಗ್ಗೆ 9 ಗಂಟೆಗೆ ನಗರದ ಐಡಿಎಸ್ಜಿ ಕಾಲೇಜು ಸಮೀಪದ ಮಹಾಲಕ್ಷ್ಮಿ ದೇವಸ್ಥಾನ ಎದುರಿನ ಎವಿಎಸ್ ಕಾಲೇಜಿನಲ್ಲಿ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ ಎಂದು ಚಿಕ್ಕಮಗಳೂರಿನ ಎವಿಎಸ್ ಬಿಎಡ್ ಶಿಕ್ಷಣ ಸಂಸ್ಥೆಗಳ ಸೆಕ್ರೆಟರಿ ಅಜೇಶ್ ತಿಳಿಸಿದ್ದಾರೆ.
ನನ್ನ ಹೆಸರು ಅಜೇಶ್ VS ಅಂತೇಳಿ, AVS ಶಿಕ್ಷಣ ಮಹಾವಿದ್ಯಾಲಯದ ಸೆಕ್ರೆಟರಿ ಕೂಡ ಹೌದು ಮತ್ತು AVS ಟ್ರಸ್ಟ್ನ ಉಪಾಧ್ಯಕ್ಷರು ಕೂಡ ಹೌದು. ಸೊ ನಾಳೆ ದಿನಾಂಕ 19ನೇ ತಾರೀಕು ಭಾನುವಾರ ನಮ್ಮ AVS ಶಿಕ್ಷಣ ಮಹಾವಿದ್ಯಾಲಯ ವತಿಯಿಂದ ನಿರುದ್ಯೋಗಿಗಳಿಗೆ ಉದ್ಯೋಗ ದೊರಕಿಸಿಕೊಡುವಂಥ ಕೆಲಸ ನಡೀತಾ ಇದೆ. ಯಾರು ಬೇಕಾದ್ರೂ ಬಂದು ಭಾಗವಹಿಸ್ಬೋದು. 7ನೇ ತರಗತಿಯಿಂದ ಅಪ್ ಟು ಇಂಜಿನಿಯರಿಂಗ್ವರೆಗೂ ಯಾರು ಬೇಕಾದ್ರೂ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೋದು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಉದ್ಯೋಗ ಮೇಳದಲ್ಲಿ ಬೆಂಗಳೂರು, ಮಂಗಳೂರು, ಗೋವಾ ಸೇರಿದಂತೆ ವಿವಿಧ ಸಂಸ್ಥೆಗಳಿಂದ ಪ್ರತಿಷ್ಠಿತ ಕಂಪನಿಗಳಾದ Bosch, Amazon, Royal Mart, Magic Bus, Axis Bank ಹಾಗೂ ದೊಡ್ಡ ಮಟ್ಟದ ಉದ್ಯೋಗ ಮೇಳದಲ್ಲಿ ಭಾಗವಹಿಸುತ್ತಿದ್ದು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಹೇಳಿದರು.
ಸೊ ದಿನಾಂಕ 19ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ ಸ್ಥಳ AVS B.Ed college opposite Mahalakshmi ದೇವಸ್ಥಾನ, ಇಲ್ಲಿ ಉದ್ಯೋಗ ಮೇಳ ನಡೀತಾ ಇದೆ. ಉತ್ತರ ಕರ್ನಾಟಕ ನಿರಂತರ ಸಹಾಯವಾಣಿ ಇವರು ನಾವು ಸಹ ಕೊಲಾಬ್ರೇಷನ್ ವತಿಯಿಂದ ಉದ್ಯೋಗ ಮೇಳ ನಡೆಸ್ತಾ ಇದ್ವಿ. ಆಸಕ್ತರು ಬಂದು ಭಾಗವಹಿಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ.